ಕಲಿತವನಿಗೆ ನೌಕರಿ ಸಿಗಲಿಲ್ಲ, ಈ ಜಗದಾಗ ಕಲಿತವನಿಗೆ ನೌಕರಿ ಸಿಗಲಿಲ್ಲ. ಅಪ್ಪ ಅಮ್ಮ ಇರಬಾರ್ದಂತ, ಬಂಧು ಬಳಗ ಬರಬಾರ್ದಂತ, ಅಪ್ಪ ಅಮ್ಮ ಇರಬಾರ್ದಂತ, ಬಂಧು ಬಳಗ ಬರಬಾರ್ದಂತ, ಒಬ್ಬ ಮಗ ಇರಬೇಕಂತ, ಅಂತವನಿಗೆ ಹೆಣ್ಣು ಕೊಡ್ತಾರಂತ. ಕಲಿತ ಶಾಲಿ ತಲೆಗೆ ಹತ್ತಲಿಲ್ಲ, ಈ ಜಗದಾಗ ಕಲಿತವರಿಗೆ ನೌಕರಿ ಸಿಗಲಿಲ್ಲ, ಈ ಜಗದಾಗ ಕಲಿತವರಿಗೆ ನೌಕರಿ ಸಿಗಲಿಲ್ಲ. ಅಬ್ಬಾ, ಥೂ ಅವನವನ ಅಲ್ರಿ. ಆ ನಮ್ಮ ಸಾಹುಕಾರ ವಿಜಯ ಅದನಲ್ರಿ, ಅವನ ಕೈ ಕೆಳಗೆ ಕೆಲಸ ಮಾಡೋದು ಬೇಡ, ಅವನು ಕೊಟ್ಟ ಬಡ್ಡಿ ಹಣ ಜನರಿಂದ ವಸೂಲಿ ಮಾಡ್ಕೊಂಡು ಬರೋದು ಬೇಡ. ಅವನ ಕೈ ಕೆಳಗೆ ಕೆಲಸ ಮಾಡಿ ಹಣ ತಗೊಂಡು ಹೋದವ್ರಿಗೆ ಹೋಗಿ ನನ್ನ ಚಪ್ಪಲಿ ಸುಲ್ದು ಸುಲ್ದು ನನ್ನ ದೇಹನೇ ಸುರಿಯಾಕತ್ತೈತಿ. ಅದೇ ನೋಡಿ, ಯಾರೋ ನಮ್ಮ ಪಾನಂಗಡಿ, ಹಾ ಪಾನಂಗಡಿ ಪ್ರಶಾಂತ್ ಅಂತ ಗೂಡಂಗಡಿ ತೆಗೆದು ಆರ್ ಸಿ ಸಿ ಬಿಲ್ಡಿಂಗ್ ಕಟ್ತಾನಂತ ಹೇಳಿ ಐವತ್ತು ಲಕ್ಷ ತಗೊಂಡನ. ಐವತ್ತು ಲಕ್ಷ ತಗೊಂಡು ಐದು ವರ್ಷ ಆಯ್ತು, ಇನ್ನೂವರೆಗೆ ಒಂದು ಆರ್ ಸಿ ಸಿ ಬಿಲ್ಡಿಂಗ್ ಆಗಿಲ್ಲ. ಬಡ್ಡಿ ಹೆಂಗ್ ಕಟ್ಟು, ಅದೇ ನನಗೆ ದೊಡ್ಡ ಚಿಂತೆ ಆಗ್ಬಿಟ್ಟೈತ್ರಿ. ಈ ಬಡ್ಡಿ ಯಾವಾರ ಎಲ್ಲೋ ದಂದಿ ಬೇಡ ಅಂತ ಹೇಳಿ ಈ ನಮ್ಮ ಸಾವ್ಕಾರ ಅದಾನಲ್ರಿ, ಅವನ ಜೊತೆ ಕೈ ಕೆಳಗೆ ಕೆಲಸ ಮಾಡ್ತೀನಿ ಅಂತ ಹೇಳಿ ಕಟ್ಟಿಕೊಂಡು ನಾನು ಹೆಂಡತಿ ತವರ ಮನೆಗೂ ಓಡ್ ಹೋಗ್ಯಾಳ್ರಿ. ಈ ಕಡೆ ನಾನು ಒಬ್ಬಂಟಿಯಾಗಿ ಬಿಟ್ಟಿನಿ. ಆದ್ರೆ ಮದುವೆಕ್ಕಿಂತ ಮುಂಚೆ ನನ್ನ ಜೀವನ ಹೆಂಗಿತ್ತು? ಒಂದಿನ ಮದುವೆಗಿಂತ ಮುಂಚೆ ಮನೆಯಾಗ ನಂದು ಬಟ್ಟೆ ಪ್ಯಾಂಟು ಶರ್ಟ್ ನಾನೇ ಒಗಿತಿದ್ದೆ. ಬಟ್ಟೆ ಪ್ಯಾಂಟು ಶರ್ಟ್ ಒಗಿತಿರ್ಬೇಕಾದ್ರೆ ನಮ್ಮ ವೈಪರ್ ಬಂದ, ಬಡ್ಡಿ ಮಗನೇ ಇದೇನೋ ಮಾರೇ ನೀ ಪ್ಯಾಂಟ್ ಶರ್ಟ್ ಒಗಿತಿ, ಮೋದಿ ಕಡೆ ಸಾಯೋ ಅಂದ. ಪಾಪ ಅವನ ಮಾತು ಕೇಳಿ ಮದುವೆ ಮಾಡ್ಕೊಂಡೆ. ಮದುವೆಲಾಗ ಆರು ತಿಂಗಳಾಯ್ತು, ಮತ್ತೆ ಪುನಃ ಅದೇ ಜಾಗದಲ್ಲಿ ಬಟ್ಟೆ ಒಗಿತಾ ಇದ್ದೆ. ಆರು ತಿಂಗಳ ನಂತರ ಮತ್ತೆ ವೈಪರ್ ಬಂದ, ಇದೇನೋ ಮರೆಯ ಮದುವೆ ಆದ್ರೂ ನೀನು ಪ್ಯಾಂಟ್ ಶರ್ಟ್ ಮತ್ತೂ ಒಗಿತಿದ್ದಿಲ್ಲ ಅಂದ. ಸರಿ ನೋಡಂದೆ, ಇದು ನನ್ನ ಪ್ಯಾಂಟ್ ಶರ್ಟ್ ಒಗಿತಿಲ್ಲ, ಯಾವಾಗ ಮದುವೆ ಆಗ ಅಂದ್ಯೋ ಬಡ್ಡಿ ಮಗನೇ ಹಿಂತ ಕಾಪಡ ಸಿಡಿತೀವಿ ಅಂದ್ ನೋಡು. ನಿನ್ನ ಮಾತು ಕೇಳ ನಾನು ಮದುವೆ ಆಗಿ ನನ್ನ ಪರಿಸ್ಥಿತಿ ಹಿಂಗಾಗಿ ಹೋಯ್ತು. ಅದಿರ್ಲಿ, ಮದುವೆ ಆದ್ಮೇಲೆ ಹೇಳ್ದೆ ಹೆಂಡತಿಗೆ, ನನಗೆ ಕಣ್ಣು ಕಾಣೋದಿಲ್ಲ, ನನಗೆ ಚಸ್ಮಾ ಬೇಕು, ಒಂದು ಸಾವಿರ ರೂಪಾಯಿ ಕೊಡು ಅಂದೆ ಹೆಂಡತಿಗೆ. ಹೆಂಡತಿ ಅಂದ್ಲು, ನೋಡು ಈ ಜಗತ್ತಿನಲ್ಲಿ ಈ ಪ್ರಪಂಚದಲ್ಲಿ ಈ ವಾಡೆ ಮೇಲೆ ನನ್ನಂತ ಸುಂದರಿ ಯಾರು ಇಲ್ಲ, ಮತ್ತೆ ಯಾಕೆ ನಿಂಗೆ ಚಸ್ಮಾ ಅಂದು.
ಆಯ್ತು, ಆದ್ರೆ ಪಾಪ ಹೆಂಡತಿ ಮಾತು ಮೀರ್ಬೇಕಲ್ಲ. ಆದ್ರೂ ಅಂದೆ, ನೋಡು ನಾನು ದೂರದ ದೂರದ ನಾಟಕಕ್ಕೆ ಹೋಗ್ಬೇಕು, ದೂರದಿಂದ ಬಂದ್ರೆ ನನಗೆ ಏನೂ ಕಾಣುದಿಲ್ಲ, ನಾನು ದೂರದೃಷ್ಟಿ ಕಾಣ್ತಾನಿಲ್ಲ, ಚಸ್ಮಾ ಬೇಕೇ ಅಂದೆ. ಹೆಂಡತಿ ತಡ ಮಾಡ್ಲಿಲ್ಲ, ಕಿವಿ ಹಿಂಡಿ ಸೀದಾ ಅಂಗಳಕ್ಕೆ ತಗೊಂಡು ಹೋದ್ಲು. ಮತ್ತೆ ಮೇಲೆ ತೋರಿಸಿ ಅದೇನೋ ಅಂದ್ಲು. ಚಂದಿರ ಅಂದೆ. ನಿಂದ ಅಷ್ಟು ದೂರಿಂದ ಚಂದ್ರ ಕಾಣ್ತದೆ, ಮತ್ ನಾನು ಕಾಣುದಿಲ್ಲ ಅಂದ್ಲು. ಮನೆ ಹಾಳು ಬಿದ್ದೋಗ್ಲಿ, ಹೆಂಡತಿ ಬೇಡ, ಮಕ್ಕಳು ಬೇಡ, ಏನು ಬೇಡ, ಈಗ ಆರಾಮವಾಗಿ ಎಲ್ಲ ಬಡ್ಡಿ ಹಣ ತಗೊಂಡು ಆರಾಮಾಗಿದ್ದೀನಿ. ನೋಡ್ತೀನಿ, ಮುಂದೆ ಹೋಗ್ತೀನಿ ಇವತ್ತು.
If you come today, it's too early. If you come tomorrow, it's too late. If you come today, it's too early. If you come tomorrow, it's too late. You pick the time. Tick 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 tick. Darling, if you come today, did you say morning? No, no, it's not good. Did you say evening? No, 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 it's too bad. Did you say no? What did you say? Hey, what did you say? Nothing is all right. You pick the time. Tick, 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 tick. Oh, God made man.
ಎಲ್ಲಂದು ಬಂದ ಮಾರಾಯ,
Man made money. Money made man gentleman. Finally, money made mad. Whoa, what's your old man? What's your name?
ಹೋಗೋ ಬೋಳೆ ಮಗನ, ನನ್ನ ತಲೆ ಬಿಸಿ ನಾ ಇಲ್ಲಿ ದುಡ್ಡೆಲ್ಲರೂ ಬಡ್ಡಿ ಕೊಡುದಿಲ್ಲ ಹೇಳಿ ಇವಂದೇ ಒಂದು.
What a super name! What a nice to meet you, boy.
ಅಯ್ಯೋ ಈಗ ಮಾರಾಯ, ನನ್ನ ಕಾಲು ಎಲ್ಲ ಬಂದು ಸತ್ತನು ಬಿ ವರ್ಷ. ಇದೆಲ್ಲ ಹಿಂಗ ತಿಂದ ಮಂಗ ಎಲ್ಲಂದ ತಪ್ಪಿಸ್ಕೊಂಡು ಬಂದು ಸತ್ತಿರೋ ಮಾರಾಯ.
Hey, what are you saying? I don't understand.
ನೀನು ಅಂಡರ್ಸ್ಟ್ಯಾಂಡ್ ಬಟಾಟೆ ವಡ ಇಲ್ಲಲ್ಲ ಬೇಡ. ನೋಡು, ಯಾವ್ರು ನಿನ್ನ ಹೆಸರೇನು?
My name?
ಹಾ
You want my name? My name is Abdul Narayan Fernandez.
ಯಾವ್ದು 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 ಯಾವ್ದು?
Just joking, yeah.
ಹಾ
My name is Madan Malmutra.
ಇಲ್ಲ ಬಾ, ನಿಮ್ಮ ಅಪ್ಪ ಆದ್ರೆ ನಿಂಗೆ ಯಾವ ನಮ್ಮನೆ ಹೆಸರು ಇಡ್ಸತ್ತೇನೋ ಮಾರಾಯ. ಮಲ ಮತ್ತು ಮೂತ್ರ ಎರಡು ಮದ ಹಾ ಮದನ್ ಮದನನ್ನ ಮಲ ಮೂತ್ರ ಎರಡು ಮಲ ಮತ್ತು ಮೂತ್ರ.
Hey, Madan Malhotra.
ನಿಮ್ಮ ಅಪ್ಪ ಹುಟ್ಟಿದ್ರೆ ಹುಟ್ಟಬೇಕು, ನಿಂಗೆ ಇಟ್ಟು ಇಟ್ಟಬೇಕು. ಮತ್ತೆ ನೋಡು, ಇಲ್ಲಿ ಜಾಸ್ತಿ ಇಂಗ್ಲೀಷ್ ಮಾತಾಡೋಕೆ ಹೋಗ್ಬೇಡ. ಯಾಕೆ ಹೇಳು?
Why, why?
ಇವನು ಎಂ ಎ ಸಾಯ್ ಸಾಯ್ ಹೇಳಿ ನಾ ಹೇಳ್ತೀನಿ ಕೇಳು. ಇಲ್ಲಿ ನಮ್ದು ಕನ್ನಡ ಭಾಷೆ, ಕನ್ನಡನೆಲ್ಲ ಕನ್ನಡನೇ ಮಾತಾಡಬೇಕು. ಒಂದು ವೇಳೆ ಅದು ಸರಿ, ನಿಮ್ದು ಯಾವೂರು?
ಊರು ಊರು ಕೇಳ್ತಾ ಇರೋದು
ಅದೇ ಗೊತ್ತಿಲ್ಲ ಮತ್ತೆ.
ಸೌದಿ ಸೌದಿ
ಸೌದಿ, ಆ ಸೌದಿ ತರ್ಲಿಕ್ಕೆ ಬೆಟ್ಟಕ್ಕೆ ಹೋಗಿದೆ.
Saudi Saudi Arabia Saudi.
ಅರಬಿ ಸೌದೆ.
ಯಾ
ಯಾ ಯಾ ಯಾ ನೋಡ, ನೀ ಈ ನಮೂನಿ ಇಂಗ್ಲಿಷ್ ಮಾತಾಡ್ತಾ ಇದ್ರೆ ನಮ್ಮ ರಕ್ಷಣಾ ಇಲಾಖೆ ನಮ್ಮ ಅಧ್ಯಕ್ಷ ಇವಲ್ಲ ನರೇಂದ್ರ ತಳಕರ ಕಾಲು ಮೆಟ್ಟು ತೆಗೆದು ಹೊಡಿತೆ ನಿಂಗೆ.
ಅಯ್ಯಪ್ಪ.
ಮೊದ್ಲೇ ಅವನಿಗೆ ಇಂಥ ಭಾಷೆ ಅಂದ್ರೆ ಆಗುದೇ ಇಲ್ಲ. ಅವ್ ಕನ್ನಡ ರಕ್ಷಣೆ ಮಾಡ್ತಾರೆ ಬಂದಾನೆ ಇಡೀ ಅಮದಳ್ಳಿ ನಮ್ದು ಇಲ್ಲಿ ತಾಲೂಕಿಗೆ.
ಓಕೆ ಓಕೆ ಓಕೆ. ಓಹೋ,
ನೋಡು, ಅವನಿಂದ ಮಾತ್ರ ಕಣ್ಣು ತಪ್ಪಿಸ್ಕೊಂಡು ಹೋಗು.
Okay okay.
ಹಾ ಮತ್ತೆ
ಮತ್ತೆ ಹೇಳೋದು
ಮತ್ತೆ ಇದು ಮತ್ತೆ ಕನ್ನಡ ಬಂದು ಸಾಯ್ತಿಲ್ಲ ಇವನಿಗೆ. ಇವು ಇವು ಇಲ್ಲ ಇವನ್ನ ಸುಗ್ಗಿಯ ಬುಗ್ಯ ಸಾಕ ಬಂದ ನಾವು ಸತ್ತವಲ್ಲ. ಯಾ ಇಲ್ಲ ಯಾರ ಮನೆ ಹೋದ್ರೆ ದುಡ್ಡು ಮಾಡಿ ಸಾಯವಲ್ಲ ನೀನು ನಾಲ್ಕು. ಇಲ್ಲೆಲ್ಲ ಹೋಗ್ಬೇಕು. ಹಾ ಹೌದು,
ಅಂದಾಗೆ ತಾವು ಏನ್ ಮಾಡ್ಕೊಂಡಿದ್ದೀರಿ?
ನಾವು ಎಲ್ಲ ಮಾಡ್ಕೊಂಡಿದ್ದೀವಿ, ಆದ್ರೆ ಹೆಂಡತಿ ಮಾತ್ರ ಬಿಟ್ಟು ಹೋಯ್ತು. ಮತ್ತೆ ಏನು ಮಾಡಕ್ ಮುಟ್ಲಿಲ್ಲ ಜೀವನದಲ್ಲಿ. ಪಾಪ ನೋಡವ್ವ, ನಾನು ಆಡ್ತೀವ, ಹೆಂಡತಿ ಬಿಟ್ಟು ನಂದೇ ಕೇಸವಲ್ಲ.
ಹೌದಾ?
ಇದೇ ಹೌದು, ನಾಲ್ಕು ಇಂಗ್ಲೀಷ್ ಮಾತಾಡ್ಸ ಮಾರಾಯ. ಅಯ್ಯೋ ಬಂದು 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 ಬಂದು
ಹಾಕೊಂಡು ಲಂಗ ದವಣಿ ಹಿಡ್ದುಂಟ ನಿಮ್ಮ ಓಣಿ, ಕೈ ಮಾಡಿ ಕರೆದಂತೆ ಬಂದೆ ಗಿಣಿ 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 ಗಿಣಿ. ಹಾಟನ್ನು ಅಂಡದಲ್ಲಿ ಲವ್ ಅನ್ನು ಲಾಂಗ್ ಹಿಡಿದು ನನ್ನನ್ನು ಅಟ್ಯಾಕ್ ಮಾಡು ಶಿವ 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 ಶಿವ. Hi Pandu,
Hello, my love lady, you who are you? Who are you? Hello, my love lady, you who are you? Who are you?
ಕಾಣಿಸಲ್ವಾ? Kannada ಮಾಡಲ್ವಾ?
Kannada ಗೊತ್ತಿಲ್ಲ ಹುಡುಗಿ ನೀನ್ ಅಂದ
ಹೌದೇನೋ ಮನ್ಮಥ, ಬಾಯ್ ಮುಚ್ಕೊಂಡ್ ಹೋಗತ್ತ.
ಹೊಸ ಹುಡುಗಿ ಅಂತ ಬಿಡ್ತೀನಿ, ನಾನು ಇಲ್ಲ ನೋಡ್ಕೊಳ್ತೀನಿ.
ಏನ್ ಮಾಡ್ತೀಯ? ಏನ್
ಮರ ಮಕ್ಕಳಿಡವೇನು ಮರ.
ಪಾಂಡು?
Very dangerous lady.
Wow, beautiful name,
You know one thing?
beautiful ಪಾರಿವಾಳ ಪತ್ತರಿಕೆ.
When your pocket full of money, girls are many.
ನಂದೆಲ್ಲ ಮನೆ ಅಂದ್ರ ಅವ್ರು
When your pocket empty, girls become like four twenty.
ಆ ಯುವರ್ ಮನೆ Hubli Hubli.
Be careful.
ಅಯ್ಯೋ ಏನ್
ನನಗ ಫೋಟೋ ಲೇ ನಿಮ್ಮ ಹೆಂಡತಿ ಬಾರಲ್ಲ ಇಲ್ಲಿ ನೀನು.
ಏ ಹಾ ಗೊತ್ತಲ್ಲ, ಫೋರ್ ಟ್ವೆಂಟಿ ಹೇಳ್ಬೇಡ, ತೆಗೆದ್ಬಿಡು ನಿನ್ ಗಂಟಿ.
ಬೇಸೆ ನಿನ್ ತಲೆ ಬೆಂಕಿ ಹಚ್ಚಿ ಸುಟ್ಟಾಕಿರ್ತೀನಿ. ಹಾ, ಅದೇ ಅಂತೀನಿ ನಾನು.
ಹಾ ಹಾ ಗಂಟೆ ಗಂಟೆ ಹಿಡ್ಕೊಂಡು ಹೋಗು. ಹೋದವ.
ನೋಡು, ನನಗೆ ಫೋರ್ ಟ್ವೆಂಟಿ ಅಂತ ಅವನು.
ಹಾ
ಇನ್ನೊಂದು ಸಿಗ್ಲಿ, ಅವನ್ ತಲೆ ಬೆಂಕಿ ಹಚ್ಚಿ ಕೆಳಗ ನೀರು ಬಿಡ್ತೀನಿ.
ಮೊದಲೇ ಹೇಳೋದಲ್ಲ, ನಾ ತೆಗೆದು ಬಾರ್ಸ್ಲಿಕ್ಕೆ ಮಾಡಿದೆ ನಾನು.
ನೀನಿದ್ದೆಲ್ಲ ಅದಕ್ಕೆ ಸುಮ್ಮನೆ ಇದ್ದೆ.
ಹೌದಾ?
ಹ್ಮ್, ಹೋಗ್ಲಿ ಬಿಡು.
ಬೇಡ ಹಾಗಾದ್ರೆ. ಹಾ ಹಾ ಏನು ಮತ್ತೆ?
ಮತ್ತೇನ್ ಪಾಂಡು, ಏನು ದಾರಿ ಒಳಗೆ ಒಬ್ಬರೇ ನಿಂತ್ಕೊಂಡು ವೀಕ್ಷಣೆ ಮಾಡ್ತಾ ಇದ್ದೀರಾ?
ಇಲ್ಲ, ನನಗೆ ಒಂದೇ ಚಿಂತೆ.
ಯಾವುದು?
ನಾನು ಹೆಂಡ್ತಿ ಮನೆ ಬಿಟ್ಟು ಹೋದವಳು, ಚಳಿಗಾಲದಲ್ಲಿ ಮನೆ ಬಿಟ್ಟು ಹೋದ್ಲು. ಒಂಬತ್ತು ಮಳೆಗಾಲ ಆಯ್ತು, ಇನ್ನುವರೆಗೂ ಪತ್ತೆ ಇಲ್ಲ. ಅದೇ ನನಗೆ ದೊಡ್ಡ ಚಿಂತೆ ಆಗ್ಬಿಟ್ಟೈತಿ.
ಹೆಂಡತಿ ಮನೆ ಬಿಟ್ಟು ಹೋದ್ಲ?
ಹೌದು.
ನಾನು ನಿಗರೆ ಹೋದ್ಲನ ಅಂತ ಅನ್ಕೊಂಡೆ ನಾನು.
ಇಲ್ಲ ಇಲ್ಲ, ಇಲ್ಲಿಂದ ಹೋಗಿಲ್ಲ.
ಪರವಾಗಿಲ್ಲ, ಇದಾರ.
ಹಾ, ಇದ್ದಾಳೆ ಇದ್ದಾಳೆ.
ಅದ್ರ ಬಗ್ಗೆ ನೀವು ಚಿಂತೆ ಮಾಡ್ತಿದ್ದೀರಿ.
ಹೌದು.
ನೀವ್ ಯಾಕ್ರಿ ಚಿಂತೆ ಮಾಡ್ತೀರಾ? ಸಿಕ್ಕಾಪಟ್ಟೆ ಆಸ್ತಿವಂತರು, ಹಣವಂತರು, ಗುಣವಂತರು, ಮುಂದಿಂದ ಐತೋ ಇಲ್ಲ ಗೊತ್ತಿಲ್ಲ.
ಹ್ಮ್ ಹಣ ಆಯ್ತು. ಹ್ಮ್ ಹಾ, ಏನದು ಮುಂದಿಂದು?
ಶಕ್ತಿ ಬಹುಶಃ ನಿಮ್ ಹೆಂಡತಿ ಅದಕ್ಕೆ ಹೋಗಿರ್ಬೇಕು ಅನ್ಸುತ್ತೆ ನನಗೆ.
ಹಾ, ಇಲ್ಲ ಇಲ್ಲ, ಆ ಶಕ್ತಿ
ನಿಮ್ ಹೆಂಡತಿ ಹತ್ರ ನೀವು ಶಕ್ತಿ ತೋರ್ಸಿಲ್ಲ ಅಂತ ಅನ್ಸುತ್ತೆ.
ಯಾವುದು? ಎಲ್ಲ ಎಲ್ಲ ನಮ್ಮನೆ ಆಗಿ ಶಕ್ತಿ ತೋರ್ಸಾಯ್ತು.
ಇಲ್ಲ, ಅವಳು ಹೋಗಿರೋದಕ್ಕೆ ಹಂಗೆ ಅನ್ಸುತ್ತೆ.
ಎಲ್ಲ ಒಂದ್ ದಿವಸ ಶಕ್ತಿ ತೋರ್ಸ್ಲಿಕ್ಕೆ ಹೋದೆ, ಹಿಡಿಯ ಬುಡು ತಗೊಂಡ್ಬಂದ್ಲು.
ಹ್ಞೂ,
ಅದಕ್ಕೆ ಓಡೋದು, ನನ್ನ ಶಕ್ತಿ ಎದುರುಗಡೆ ಓಡೋದು ಅವಳು.
ಓಡೋದ್ರೆ ಹೋಗ್ಲಿ ಬಿಡಿ, ಮತ್ತೊಂದು ಹುಡುಗಿ ನೋಡಿ ಮದುವೆ ಮಾಡ್ಕೊಳ್ಬಹುದಾಗಿತ್ತಲ್ಲ.
ಮದ್ವೆ ಆಗ್ಬೇಕಂತ ಹೇಳಿ ಒಂದು ಒಳ್ಳೆ ಹುಡುಗಿನ ಪ್ರೀತಿಸಿದೆ. ಮತ್ತೊಂದು ಅದು ಹೋದ್ರೆ ಹೋಗಿ ಸಾಯ್ಲಿ ಅಂತ ಹೇಳಿ ಒಂದು ಒಳ್ಳೆ ಹುಡುಗಿ ಪ್ರೀತಿಸಿದೆ.
ಮತ್ತೊಂದು ಆ
ಆ ಬೇವರ್ಸಿ ಹುಡುಗಿ ಏನ್ ಹೇಳಿದ್ಲು ಹೇಳು?
ಏನ್ ಹೇಳಿದ್ಲು?
ಸಾಯಂಕಾಲ ಕತ್ಲು ಟೈಮಲ್ಲೇ ಮನೆಗೆ ಬಾ ಅಂದ್ಲು. ಮನೇಲಿ ಯಾರಿಲ್ಲ, ಅಪ್ಪ ಇಲ್ಲ ಇಲ್ಲ ಅಂದ್ಲು.
ಹ್ಮ್
ಮನೇಲಿ ಅಜ್ಜಿ ಒಬ್ಬಳೇ ಇದ್ದಾಳೆ ಅಂದ್ಲು.
ಹಾ
ನಾನೇ ಪಾಪ ಎಲ್ಲ ಹುಡುಗಿ ಪ್ರೀತಿಸ್ಲು.
ಹ್ಮ್
ಹೋದೆ, ಸಂಜೆ ಟೈಮ್ನಲ್ಲಿ ಹೋದೆ ಹೋದೆ ಅದೇನೋ ಪಾತ್ರೆ ತೊಳಿತಿದ್ಲು.
ಹ್ಮ್ ಹ್ಮ್
ಪಾತ್ರೆ ಪಾತ್ರೆ ತೊಳಿತಿದ್ದ ಅವಳೆ ಹೇಳ್ತ ಹೇಳಿ ಸೀದಾ ತಕ್ಕೊಂಡು ಬಿಟ್ಟೆ.
ಅಜ್ಜಿನ
ಆ ಅಲ್ಲ, ಅವಳೇನ್ ತಕ್ಕೊಂಡು ಬಿಟ್ಟೆ, ಪಾತ್ರೆ ಕೈಯಲ್ಲಿ ಇದ್ದು ನಾನು ಹಣೆಗೆ ಬಡೀತು.
ಅವಳನ್ನೇ ತಕ್ಕೊಂಡೆ.
ಆವಾಗ ನೋಡಿದೆ ಬೇವರ್ಸಿ ಮುದ್ಕಿಗೆ ಒಂದು ನೈಟಿ ಹಾಕೊಂಡು ಇಟ್ಟೆ ನಾನು.
ಅಲ್ಲ, ಹುಡುಗಿ ಯಾರು ಮುದುಕಿ ಯಾರು ಅದು ಗೊತ್ತಾಗ್ಲಿಲ್ಲ ನಿನಗೆ.
ಅಲ್ಲ, ಹುಡುಗಿಯರ್ ನೈಟಿ ಮುದುಕಿಯರ್ ಆಗ್ದ ನಾ ಯಾರಿಗಂತ ತಿಳ್ಕೊಳ್ಳೋದು?
ಹಾ, ಸರಿ ಹೋಯ್ತು. ಮುಂದೆ
ಮತ್ತೆ ನೀವು ನಿಮ್ಮೆಲ್ಲ ಇಷ್ಟ ಇದೆ, ಏನ್ ಮಾಡೋದು? ಆದ್ರೆ ಮತ್ತೆ
ನೋಡಿದ ತಕ್ಷಣ ಶುರು. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ನಿನ್ನುಡುಗಿ, ನಿಂತಾಳ ನಿನ್ನುಡುಗಿ, ಗಡಬಡ ಮಾಡಿ ಕಾಲೇಜ ಮುಗಿಸಿ ಕರಕೊಂಡು ಹೋಗಾಕಿ, ಕರಕೊಂಡ ಹೋಗಾಕಿ. ಬಾಗಲಕೋಟಿ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ನಿನ್ನಾಕಿ, ನಿಂತಾಳ ನಿನ್ನಾಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಕರ್ಕೊಂಡ ಹೋಗಾಕಿ, ಕರ್ಕೊಂಡ
ನೋಡೋಕು ಕಾಣೋಕಂಗ ಅಂಟಿ ಹಂಗಿದ್ರು ಮೊಟ್ಟೆ ಹಾ ನಿಲ್ಲೆ ನೋಡೋಕು.
ಅಲ್ಲ ರೀ, ತಡೀರಿ ಒಂದ್ ನಿಮಿಷ. ಹ್ಮ್ ಆಗಲ್ಲ, ಒಂದ್ ನಿಮಿಷ ಅಲ್ಲಿಗೆ ಬರ್ತೀನಿ. ಒಂದು ಯಾಕೆ ಗಡಬಡ ಮಾಡ್ತೀರಾ? ತಡೀರಿ.
ಹಾ
ನೀವು ನನ್ನನ್ನು ಮದ್ವೆ ಆಗ್ತೀರಾ?
ಹಾ ಮದ್ವೆ ಆಗ್ತೀನಿ, ಆದ್ರೆ ನಿಮ್ಗೆ ಯಾರು ಹಿಂದು ಮುಂದು?
ಆಗ್ತೀರಾ? ಹಾ ತಡೀರಿ, ಯಾಕೆ ಗಡಬಡ ಮಾಡ್ತೀರಾ?
ಹಾ ಹೇಳ್ರಿ.
ಮದ್ವೆ ಬಕ್ರ ಒಳ್ಳೆ ಸಿಕ್ಕೈತಿ, ಆಸ್ತಿನೂ ಐತಿ, ಮದ್ವೆ ಮಾಡ್ಕೊಂಡ್ರೆ ಒಳ್ಳೇದಾಗತ್ತಂತ ಅನ್ಸುತ್ತಾ?
ಹಾ ಹಾ ಬಿಟ್ಬಿಡ್ತೀವಾ?
ಆ ಬಿಡಂಗ ಇಲ್ಲ, ಬಿಡೋ ಚಾನ್ಸೇ ಇಲ್ಲ. ಹೆಂಗಿದ್ರು ಸಿಕ್ಕಾಕೊಂಡನ್ ಆಸ್ತಿ ತಗೊಂಡು ಇವನು ಎಲ್ಲ ದಬ್ಬಿಟ್ರಾಯ್ತು ಆ ಕಡೆನೆ.
ಏನ್ ಏನೇನು ಏನ್ ವಿಚಾರ ಮಾಡ
ಪಾಂಡು ಪಾಂಡು ಕೆಳಗಿಲ್ಲ ಪಾಂಡು, ಮೇಲ್ ನೋಡು, ಮೇಲ್ ನೋಡು,
ಅಲ್ಲ, ನೀ ಅಲ್ಲಿ ಎತ್ತದ ನಂಗೆ ಎಲ್ಲಿ ನೋಡ್ಬೇಕಂತ ಗೊತ್ತಾಗೋದಿಲ್ಲ.
ಇಲ್ಲಿ ನೋಡಿ ತಡ್ಕೋ, ಆಮೇಲೆ ಅಲ್ಲಿ ನೋಡುವಂತೆ.
ಹಾ
ಹಾ ನೋಡು, ನಾನ್ ನಿಂಗೆ ಇಷ್ಟನಾ?
ಅಯ್ಯೋ ಇಷ್ಟ ಅಂತ ಕೇಳ್ತಲೇ.
ಹ್ಞೂ, ನಾನು ನಿಂಗೆ ಏನ್ ಕಾಣಿಸ್ತಿದ್ದೀನಿ?
ಅಯ್ಯೋ ನೋಡೋಕೆ ಆಂಟಿ ಹಂಗಿದ್ರು ಮೊಟ್ಟೆ ಹಾಕೋ ಕೋಣೆ ಹ್ಯಾಟಿ ತರ ಇದ್ದಾಳೆ.
ಹ್ಞೂ,
ಹ್ಯಾಂಗಾರು ಮಾಡಿ ಮುಖ ಇಲ್ಲಿ ಎಲ್ಲೂ ಒಂದು ಗಾಯ ಇಲ್ಲ, ಎಲ್ಲಿ ಒಂದು ಹೊಂಡ ಇಲ್ಲ.
ಏನಂದ್ರಿ?
ಮಣ್ಣು ಮೆತ್ಕೊಂಡೇ ಕಳಿಸ್ಬಿಟ್ಟೆ ಹುಟ್ಟಿದ ಸ್ನಾತ. ಏನೇ ಇರ್ಲಿ, ಆದ್ರೆ ನೀ ಮದುವೆ ಆದ್ರೆ ನನ್ಗೊಂದು ಪ್ರಾಬ್ಲಮ್, ನನ್ಗೆ ರಾತ್ರಿ ಆದ ಕೂಡ್ಲೆ ಅಲ್ಲಲ್ಲೇ ತುರ್ಕಿ ಹಿಡ್ಕೊಳ್ಳು.
ಹ್ಮ್ ಏನು ತುರ್ಕಿನ?
ಆ
ಎಲ್ಲಿ ತುರ್ಕಿ?
ತುರ್ಕಿ ಬರೋ ಜಾಗದಲ್ಲಿ ಅಲ್ಲ, ನೀ ನೋಡ್ಬೇಕು.
ಅದೇ ಯಾವ್ಯಾವ ಜಾಗದಾಗ ಬರುತ್ತೆ ಹೇಳ, ಅಲ್ಲಿಗೆ ಅಟ್ಯಾಕ್ ಮಾಡ್ಬಿಡ್ತೀನಿ ನಾನು.
ಅಯ್ಯೋ ತುರ್ಕಿ ಬರೋ ಜಾಗದಲ್ಲಿ ಅಟ್ಯಾಕ್ ಮಾಡಿದ್ರೆ ಆಗುವೆ ಗೊಟಾಕ್.
ಯಾರು ನಾ ಗೊಟ್ಟಕ್ಕಂತೀನಿ?
ಆ
ನಾ ಗೊಟ್ಟಕ್ಕಂದ್ರೂ ಚಿಂತೆ ಇಲ್ಲ, ಆ ತುರ್ಕಿ ಜಾಗ ಮಾತ್ರ ನಾನು ನೋಡೇ ಗೊಟ್ಟಕ್ಕನ್ನೋದು. ಆ ಜಾಗ ತೋರಿಸಿರಿ ನನಗೆ.
ಇಲ್ಲ, ಈಗೆಲ್ಲ ಮದುವೆ ಆದ್ಮೇಲೆ ತೋರ್ಸು.
ಹೌದಾ?
ಆ
ಆದ್ರೆ ನೀವು ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀರಾ, ಭಾರಿ ತೊಂಟ್ರು ನೀವು.
ಹೌದಾ?
ಆದ್ರೆ ನಂದೊಂದು ಆಸೆ ರೀ,
ಹಾ ಏನ್ ಆಸೆ ಇತ್ತು ಹೇಳು.
ನಾನು ಯಾವಾಗ್ಲೂ ಮೇಲೆ ಹಾರಾಡ್ಬೇಕು, ಮೇಲೆ ಮೇಲೆ ಹಾರಾಡ್ತಾ ಇರ್ಬೇಕನ್ನೋದೇ ನನಗೆ ಆಸೆ ಆಗ್ತಿದೆ ರೀ.
ಹಾ ಆ ನೀನು ಮೇಲೆ ಹಾರಾಡ್ತಾ ಇರು, ಕೆಳಗಿಳಿಸೋಗ ನಿಮ್ಮ ಅಪ್ಪ ಬರುವ ಅಲ್ಲಿ.
ಆ
ಏವಲ್ದಿ ನಿಂಗೆ ಮೇಲೆ ಹಾರೋ ಚಿಂತೆ, ನಂಗೆ ಆದಷ್ಟು ಬೇಗ ಮದುವೆ ಆಗೋ ಚಿಂತೆ.
ಆ
ಒಂದು ಕೆಲಸ ಮಾಡುವ ಕವನ.
ಆ ಗೊತ್ತಾಯ್ತು ಬಿಡಿ, ನಂಗ್ ಮೇಲೆ ಹಾರಾಡೋ ಚಿಂತೆ, ನಿಮ್ಮ ಕೆಳಗ ಹಾರಾಡೋ ಚಿಂತೆ ಅಲ್ವಾ?
ಹಾ ಮತ್ತೆ
ಮತ್ತೇನಿಲ್ಲ, ನೀವ ಹೇಳೋದು ಈಗ.
ಒಂದು ಕವನ ಹೇಳ್ಬೇಕೆಂಬ ಆಸೆ ನಂಗೆ.
ಹೌದಾ?
ಹಾ
ಸರಿ, ಹಾಗಾದ್ರೆ ಹೇಳಿ ನೋಡೋಣ.
ಹಾ ನೀನು ಸಾಥ್ ಕೊಡ್ಬೇಕಾ?
ಹಾ,
ದೂರದಿಂದ ನೋಡಿದಾಗ ಅದೊಂದು ತಾಮ್ರದ ಹಂಡೆ, ತಾಮ್ರದ ಹಂಡೆ.
ವಾ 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 ವಾ
ದೂರದಿಂದ ನೋಡಿದಾಗ ಅದೊಂದು ತಾಮ್ರದ ಹಂಡೆ, ಹಂಡೆ.
ವಾ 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 ವಾ.
ಹತ್ತಿರ ಹೋಗಿ ನೋಡ್ತೀನಿ, ಅದು ನಿಮ್ಮ ಅಪ್ಪನ ಕರಿ ಕುಂಡೆ.
ಏಯ್, ನಮ್ಮ ಅಪ್ಪನ ಕರಿ ಗುಂಡಿಗೆ ಯಾಕೆ ಗಂಟು ಬಿದ್ದೆವು ಮರಾಯ? ಬೇರೆ ಯಾರು ಸಿಗ್ಲಿಲ್ಲ ನಿನಗ?
ಎಲ್ಲ ಸಿಕ್ಕ ನಿಮ್ಮ ಅಪ್ಪಂದೇ ಬರೀ.
ಆಯ್, ನಂಗೆ ಈ ಕವನ ಬೇಡ, ನನ್ ಮೇಲೆ ಚೆನ್ನಾಗಿರ್ಬೇಕು.
ಹೌದಲ್ಲ? ಹಾಗಾದಲ್ಲ
ಹ್ಮ್ ಆ ಕವನ ಹೇಳಿದ ತಕ್ಷಣ ಓಡ್ ಬಂದು ನೀನ್ ಇಲ್ಲಿ ಕುತ್ಕೊಂಡು ಅಂತ ಮುತ್ತೆ ಕೊಟ್ಟಿರ್ಬೇಕು ನಾನು.
ಬೇಡ, ಅಲ್ಲಿ ಕೂತ್ಕೊಳ್ಳೋದು ಬೇಡ. ಅಲ್ಲಿ ಕೂತ್ಕೊಳ್ಳೋದು ನಾ ಬೇಗ ಒಂದು ಮದುವೆ ಆಗು, ಅಲ್ಲೊಂದು ಕೂತ್ಕೊಂಡು ಬರುತ್ತೆ.
ಹ್ಮ್ ಸರಿ, ಇನ್ನೊಂದು ಕವನ ಹೇಳಿ.
ಇದೇ ಖುಷಿಯಾಗಿ ಒಂದು ಹೋಗಿವಲ್ಲ.
ಹಾ, ಇನ್ನೊಂದು ಕವನ ಹೇಳಿ.
ಇನ್ನೊಂದು ಅಲ್ಲ, ಇನ್ನೊಂದು ಆಮೇಲೆ ಹೇಳುವ.
ಹಾ, ಇನ್ನೊಂದಿಲ್ಲ, ಇದನ್ನೊಂದೇ ಭಯಪೇಟ್ ಮಾಡಿದೆ ನೀನು, ಹೌದಿಲ್ಲ?
ಬೇಡ ಬೇಡ, ಆಮೇಲೆ ಇರುವ ಒಂದ್ ಸಮಯ ಒಂದ್ ಹಾಗಾದ್ರೆ ಶುರು ಮಾಡು.
ಗೊತ್ತು, ಕಳ್ಳ ಕಳ್ಳ ನೀನು. ಏನು ಶುರು ಮಾಡ್ಲಿ? ಒಂದ್ ನಿಮಿಷ ಇರು, ನೀ ಬಾಯಿಲಿ.
ಛೀ ಕಳ್ಳ.
ನೀನು ಬಂದು ನನ್ನ ಹಿಡ್ಕೊಂಡ ಮೇಲೆನ ಶುರುವಾಗೋದು. ದೂರ ನಿಂತು ಶುರು ಮಾಡಕ್ಕಾಗತ್ತೇನ್ರಿ? ಇಲ್ಲ ಅಲ್ವಾ?
ಬೇಡ, ಮತ್ತೆ ಅವನು ಹೇಳ್ಬೇಡ, ಅವನು ಮತ್ತೆ ಬಂದು ಶುರು ಮಾಡ್ಕೊಳ್ವಾ.
ಛೀ ಕಳ್ಳ.
ಯಾರು? ಚೀ ಕಳ್ಳ ಹಾಗೆಲ್ಲ ಅನ್ಬಾರ್ದು. ಇದು ಟಚ್ ಮಾಡು. ಆ, ನಡಿ ಹೋಗಿ, ಮುಗೀತು.
ಆಯ್ತಾಯ್ತೆ.
ಇಷ್ಟ ನಿಮ್ ಕೆಲ್ಸನೇ ಇಷ್ಟ ಇರೋದು, ಮತ್ತೇನು?
ಆ?
ಟಚ್ ಆದ್ರೆ ಮುಗೀತು.
ಇಲ್ಲ, ಇಷ್ಟು ಟಚ್ ಮಾಡೋದಿದ್ರೆ ನಾನು ಅವ್ರು ಇವ್ರು ಒಳಗಿನವ್ರಿಗೆ ನಾವು ಅಪ್ಪ ಕರಿತಿದ್ದಿಲ್ಲ, ಸೂರಿ ಕರಿತ ಇಷ್ಟೇ.
ಬರೀ ಅಲ್ಲಯ್ಯ, ಬರೀ ಟಚ್ ಮಾಡಕ ಈ ನಮ್ಮನ್ನ ಬೆವರ್ತಾ ಇದೆಯಾ? ಇನ್ನು ಮುಂದೆ ಏನಾದ್ರೂ ಹಾಗೆ ಹೋಗ್ಲಿ, ಹೊಡಿ ನೀನು.
ಹಂಗ ನೋಡಿ ಬಿಡು ಹಂಗಾರೆ. ಒಡೆ ಒಂಬತ್ತು.
ನಾ ಕುಡುಕು.